Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಪ್ರಸಿದ್ಧವಾಗಿರೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ಯಾವ ದೇವಸ್ಥಾನ ಅಂತಂದರೆ ಇಲ್ಲೇ ನುಗ್ಗೇಳಿ ಪಕ್ಕದಲ್ಲಿರೋ ಜೋಗನಾಥನ ಗುಡ್ಡ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಬಂದಿರೋದು ನಾವೇ.
ಆಯ್ತು, ಸೆಕೆಂಡ್ ಟೈಮ್.
ನಾನೇ ಫಸ್ಟು.
ನೀನೇ ನೀವು ಹೋಗೋಣ ಅಂತ ಒಂದ್ಸತಿ ಹೇಳಿದ್ದೆ ನಿಮಗೆ, ಕರ್ಕೊಂಡೇ ಬರಲಿಲ್ಲ.
ಅದಕ್ಕೆ ಹೋಗಿದ್ಯಾ ಅನ್ಸುತ್ತಲ್ವಾ ರಂಗನಾಥ ಗುಡ್ಡ?
ಹಾಂ, ಅಲ್ಲೂ ಹೋಗಿಲ್ಲ.
ಏ ರಂಗಸ್ವಾಮಿ ಗುಡ್ಡ.
ಅದು ತುಂಬ ಚೆನ್ನಾಗಿ ಕಣೆ.
ಆ ರಂಗಸ್ವಾಮಿ ಗುಡ್ಡಕ್ಕೆ ಹೋಗಿದ್ವಿ.
ಹೋಗಿ
ಆಯಿತು, ಹೋಗೋಣ ಬನ್ನಿ.
ನೋಡಲ್ಲ, ಮಟನ್ ಗಿಟನ್ ಮಾಡ್ತೀರ. ಹ್ಞೂ, ಈ ಫೋನ ಮಾತಾಡ್ತಿದ್ದೆ.
ಬನ್ನಿ ಬೇಗ.
ನಮ್ಮ ಮನೆಯವ್ರ ಫ್ರೆಂಡ್ಸು ಎಲ್ಲ ಸೇರಿ ಇಲ್ಲಿ ಪೂಜೆ ಇಡ್ಸಿದ್ದಾರೆ ಇವತ್ತು. ಹಂಗೆ ಕರೆದಿದ್ರು. ನಮ್ಮ ಮನೆಯವರು ನಾವು ಇಬ್ಬರು ಪೂಜೆಗೆ ಬಂದಿದ್ದೀವಿ.
ಗುಡ್ಡ ಹತ್ರ.
ಹಾಂ
ಚೆನ್ನಾಯ್ತಲ್ವಾ?
ಹ್ಞೂ.
ಮೇಲ್ಗಡೆಯಿಂದ ನೋಡೋಕ್ಕೆ ಚೆನ್ನಾಗೈತೆ.
ಹಾಂ, ಬರ್ತೀನಿ ನೋಡ, ಬಂದು ನೋಡ್ಕೊಡ್ತೀನಿ.
ಅಲ್ಲಿದೆ ನೋಡು ದೇವಸ್ಥಾನ. ನುಗ್ಗೇಳಿ ಪಕ್ಕದಲ್ಲಿದ್ದರು ಒಂದ್ಸಲನೂ ಬರೋಕ್ಕಾಗಿರಲಿಲ್ಲ. ಇವತ್ತು ಟೈಮ್ ಕೊಡ್ತು ದೇವಸ್ಥಾನಕ್ಕೆ ಬರೋಕ್ಕೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಗಾಳಿ ಹಿಂದಕ್ಕೆ ತಳ್ತಾಯಿತ್ತು, ಹತ್ತಕ್ಕೆ ಸುಸ್ತಾಗ್ತಾಯಿತ್ತು ನಮಗೆ. ಬಂಡೆ ಮೇಲೆಲ್ಲ ನಡ್ಕೊಂಡು ಹೋಗಬೇಕು, ಕಷ್ಟ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಸ್ವಲ್ಪ ದೂರ ಇವಾಗ ರೋಡ್ ಮಾಡಿದ್ದಾರೆ, ಅಲ್ಲಿಂದ ಸ್ವಲ್ಪ ದೂರ ಇಲ್ಲಿ ಕಾಲ್ನಡಿಗೆಲಿ ನಡ್ಕೊಂಡು ಹೋಗಬೇಕು. ಆರಾಮಾಗಿ ಹೋಗ್ಬೋದು. ಮೊದಲೆಲ್ಲ ಹೇಗೋ ಗೊತ್ತಿಲ್ಲ, ಇವಾಗ ರೋಡ್ ಮಾಡಿದ್ದಾರೆ, ಟಾರ್ ರೋಡ್ ಮಾಡಿದ್ದಾರೆ. ಹಂಗೆ ಹಿಂಗೆ ಅಂತ
ಹೋಗೋದು ನಮ್ಮ ಮನೆಯವರು. ಹೋಗ ಎದ್ದೈತಂತೆ, ಫೋನ್ ತೈಕ. ಅಯ್ಯೋ, ಕರ್ಕಮ್ಮ ಒಂಚೂರು. ಒಬ್ಬರು ಅಂತೆ, ನಾನೇ ಹೋಗ್ಬೇಕಂತೆ.
ಕೊಡೋ ಅಂಕ ಕೊಡು.
ಸ್ವಾಮಿ ಅಂತ ಕೊಡು. ಆ ಬ್ಯಾಗ್ ಆ ಬ್ಯಾಗ್ ಕೊಡಿ, ಆ ಕಡೆ ಲಾಸ್ಟ್ ನಲ್ಲಿ ಐತಲ್ಲ ಅದೊಂದ. ಹ್ಮ್, ಕೊಡಿ ಅದ. ಎಲ್ಲ ನಾನು
ಪೂಜೆ ಎಲ್ಲ ಮುಗೀತು. ಫಸ್ಟ್ ಎಂಟ್ರಿಗೆ ವಿಘ್ನ ವಿನಾಯಕನ ವಿಗ್ರಹ, ಆಮೇಲೆ ಶಿವಲಿಂಗ, ಬಸವಣ್ಣ, ಆಮೇಲೆ ಅಮ್ಮನವ್ರ ವಿಗ್ರಹ, ನಂತರ ನಾಗರಕಲ್ಲು ಪ್ರತಿಮೆ ಎಲ್ಲ ನೋಡಿಕೊಂಡು ಹೊರಗಡೆ ಬಂದು ಅಲ್ಲಿ ನಮ್ಮನೆಯವ್ರ ಫ್ರೆಂಡ್ ಕೂಡ ಸಿಕ್ಕಿದ್ರು. ಅವರು ನುಗ್ಗೇಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಅವ್ರಿಗೆ ದೇವಸ್ಥಾನದ ಬಗ್ಗೆ ಗೊತ್ತು. ಅವರಿಂದ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡ್ವಿ.
ಉಳ್ಕಲಿಂದು ಔಷಧಿ ಇಲ್ಲೇ ಐತಿ, ಇಲ್ಲಿ ಇಲ್ಲೇ ಐತಿ, ಇಲ್ಲಿ ಎಲ್ಲಿ ಗೊತ್ತಾ? ಆಗಲಿಲ್ಲ, ಊಟಕ್ಕಾಗಿರಲಿಲ್ಲ.
ಹೆಂಗದಂತ ಗೊತ್ತಾಗಿಲ್ಲ ನಿಮ್ಗೆ.
ಹಾಂ,
ಅದು ಅನಂತರದಕ್ಕೆ ಫ್ಯಾಕ್ಟ್ರಿ, ಅದು ಮಣ್ಗುಡ್ಡೆ ಹಾಕಿರೋದು.
ಅದು ನೇರಳೆ ಗಿಡ ಅನ್ಸುತ್ತಲ್ವ, ಯಾವಾಗಲೂ ನೀರು ಬಾಡಲ್ವಂತೆ ಇಲ್ಲಿ.
ಹೌದಾ?
ಹೆಸ್ರು ಬೇರೆ ಕೆತ್ತನೆ ಆಗೈತೆ.
ನೀವೊಂದು ಕೆತ್ತೋಗಿ,
ಅಂಥ ಶಕ್ತಿಶಾಲಿ ಅಲ್ಲ ಅವಳು.
ನೀವು ಎಷ್ಟು ವರ್ಷ ಬೇಕಾದ್ರೂ ಹಂಗೆ ಇರುತ್ತೆ, ಗ್ಯಾಪ್ ಇರುತ್ತೆ.
ಅದೇ.
ನಮ್ಮವು ಇರ್ಬೇಕು, ಎಲ್ಲೋ ಸಣ್ಣ ಹುಡುಗ್ರಲ್ಲಿ ಕೆತ್ತವು. ಇಲ್ಲ, ನಾವು ಬರೆಯುವ ಆಗ ತೋಟಕ್ಕೆ ಬರೋಕ್ ಬಂದಾಗ
ನಿಮ್ ತೋಟ ಇಲ್ಲೇ ಇದೆಯಾ?
ಹಳೆ ಹೋಗಿ
ಅದೇ ಆ ಟ್ಯಾಂಕ್ ಟ್ಯಾಂಕ್ ಕಟ್ತಾರಲ್ಲ ಅಲ್ಲಿ ಹೊಸ ಟ್ಯಾಂಕ್ ಇಲ್ಲಿ ಇಲ್ಲಿ ಕಾಣಿಸ್ತೈತೆ ನೋಡಿ ಟ್ಯಾಂಕ್.
ಎಲ್ಲಿ?
ಇದು ಬಾವಿನ ಇದಣ್ಣ?
ಇದು ಕೊಳ ಇದು.
ಹಾಂ
ಹ್ಮ್.
ಇತ್ತೀಚೆಗೆ ಗಮ್ ಗಂಗಮ್ಮನ್ ಮಾಡ್ತಾವ್ರಿ ಇಲ್ಲಿ ಜಾಸ್ತಿ.
ಹಾಂ ಹಾಂ.
ಅಂದ್ರೆ ಇದು ನೀರು ಬಾಡ ಇದೇ ಆಗಲ್ವಂತೆ, ಯಾವಾಗ್ಲೂ ಹೋಗಲ್ಲ.
ಎಂಥ ಕಾಲದಲ್ಲೂ ನೀರು ಹೋಗಲ್ಲ, ಹಿಂಗೆ ಇರುತ್ತೆ.
ಇಷ್ಟೇ ನೀರಿರುತ್ತೆ,
ತಳ ನೋಡ್ದಾರೆ ಇಲ್ಲ ಇದು.
ಅಷ್ಟೊಂದು ಆಳ ಆಗೈತಾ?
ಇಲ್ಲ ಆಳ ಐತೆ ಅಂತಲ್ಲ,
ಆಳ ಅಂತ ಅಲ್ಲ,
ಹಾಂ
ನೀರು ಖಾಲಿ ಆಗಲ್ಲ ಅಂತ.
ನೀರು ಖಾಲಿ ಆಗಲ್ಲ ಅಂತ.
ಹಾಂ.
ಹ್ಮ್.
ಹ್ಞೂ, ತಳ ನೋಡ್.
ಅಂದ್ರೆ ಒಣಗಿ ಇದನ್ನ ಡ್ರೈ ಅಂತ ನೋಡಿದವರೇ ಇಲ್ಲ ಅಂತ.
ಹ್ಞೂ, ಇಲ್ಲ ಅಲ್ಲಿ ಟ್ಯಾಂಕ್ ಕಾಣಿಸ್ತೈತಲ್ಲ, ಇಲ್ಲಿ ಕಟ್ತಾ ಇರೋದು ಇಲ್ಲಿ.
ಹಾ ಹಾ ಹಾ.
ಅದ್ರ ಪಕ್ಕದ ಕೆಳಗಡೆದು ನಮ್ಮ ತೋಟ. ಇನ್ನು ಅಲ್ಲಿಂದ ಮುಂದಕ್ಕೆ ಹೋದ್ರೆ ಅಲ್ಲೊಂದು ಟ್ಯಾಂಕ್ ಕಾಣಿಸ್ತೈತೆ ನೋಡಿ ಅಲ್ಲಿ, ಅದು ನಿಮ್ದು.
ಋಷಿಗಳಿರೋ ಮನೆಗಳೆಲ್ಲವಣ?
ಈ ಕಡೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು,
ಇಲ್ಲ ಆ ಕಡೆನಾ?
ಹಿಂಗೆ ಹೋಗಿ ನೋಡ್ಕೊಂಬರ್ಬೋದು.
ಏನ
ಅದೇ ಇವ್ರದ್ದು ಗುಹೆಗಳು.
ಇದು ಎಷ್ಟು ವರ್ಷ ಆಯ್ತು ಈ ದೇವಸ್ಥಾನ ಕಟ್ಟಿ ಅಣ್ಣ?
ಎಷ್ಟು ವರ್ಷ ಆಯ್ತು ನಮಗೆ ಗೊತ್ತಿರೋದಿಲ್ಲ.
ಹುಲ್ಲು ಹುಲ್ಲುತ್ತೆ.
ಸುಮಾರು ವರ್ಷ. ನಾನು ಚಿಕ್ಕ ಹುಡುಗರಲ್ಲೇ ಒಟ್ಟಿನಲ್ಲಿ ಇವ್ರಿದ್ರಂತೆ, ಋಷಿಗಳಿದ್ರಂತೆ.
ಹೌದು.
ಹಾಂ.
ಅದ್ರ ಪಾತ್ರೆಗಳೆಲ್ಲ ಅಲ್ಲೇ ಇದಾವಂತೆ.
ನಾನು ಸೌಟ್ ನೋಡಿದ್ದೀನಿ, ಸೌಟು ಉಪ್ಪೆಲ್ಲ ಅವ್ರು ಯೂಸ್ ಮಾಡ್ತಿದ್ದು ಉಪ್ಪೆಲ್ಲ ಇತ್ತು ಒಂದು ಟೈಮಲ್ಲಿ.
ಈಗೆಲ್ಲ ಹೋಗಿರುತ್ತೆ. ಈಗ ಇದು
ಇಲ್ಲ ಡೈಲಿ ಏನು ಮಾಡ್ತಾರಂತಲ್ಲ ಈಗ
ಈಗೆಲ್ಲ ಮೆಟ್ಲೆಲ್ಲ ಮಾಡಿ ಮಾಡಿಸಿ ಒಂದು ಇದು ಮಾಡು.
ಮಾಡಿಸ್ಬೇಕು. ನಾವು ಈ ದೇವಸ್ಥಾನ ಕಟ್ಬೇಕಾದ್ರೆ ಮಳ್ಳೆಲ್ಲ ಒತ್ತುವಲ್ಲ, ಇಟ್ಟಿಗೆ ಮಳ್ಳೆಲ್ಲ ಒತ್ತುದು.
ಈಗ ಇನ್ನು ಇಲ್ಲಿಂದ
ಹ್ಞೂ, ಸರ್ತಿ ಬಂದಿತ್ತು ನಮಗೆ, ನಮ್ಮದು ನಮ್ಮ ಬಂಡೆಕೆರೆ ಸರ್ತಿಲಿ ನಾವು ಬಂದು ಒತ್ತುದು.
ದೇವಸ್ಥಾನಕ್ಕೆ ನೀವು ಮರಳೆಲ್ಲ ಹೊತ್ತಿದ್ದೀರಾ?
ಅವ್ರದ
ಹಂಗ ಇತ್ತಿ ಒಂದು ನಲ್ವತ್ತು ವರ್ಷ ಆಯ್ತಲ್ವಾ?
ಅಲ್ಲಿ ಯೂಟ್ಯೂಬರ್ಗೆ
ಯಾವುದು
ಏ ಜಾಸ್ತಿ ವರ್ಷ ಆಯ್ತು ಕಣೆ,
ಯೂಟ್ಯೂಬರ್ಗೆ ಹಾಕೋಣ.
ಹ್ಞೂ
ಈಗ ಬಿದೋಯ್ತು ಅಂತ ಕಟ್ಟಿದ್ರು ಅಷ್ಟೇ ಇವರು.
ಹಾಂ ಹಾಂ. ಯಾರು ನಿಮಗೂ ಗೊತ್ತಿಲ್ಲ ಎಷ್ಟು ವರ್ಷ ಆಯಿತು ಅಂತ ದೇವಸ್ಥಾನ ಕಟ್ಟಿ?
ಏನು
ಹಾಂ.
ಈ ಜೀರ್ಣೋದ್ಧಾರ ಆಗಿದ್ದು ನಾವು ಹತ್ತು ವರ್ಷದ ಹಿಂದೆ ಜೀರ್ಣೋದ್ಧಾರ ಆಗಿದ್ದು.
ಗುಹೆ ಒಳಗೆ ಮನೆ.
ಹ್ಮ್. ಅಲ್ಲಿ ಅದು ಒಳಗಡೆ ಹೋಗ್ಬೇಕು.
ಹಾಂ, ಎಲ್ಲ ಗಿಡಗಳು ಬೆಳ್ಕೊಂಡವೆ.
ಋಷಿಗಳು ಬಂದು ತಪಸ್ ಮಾಡಿರೋದು.
ಹಾಂ ಹಾಂ,
ದುಡ್ಡು ಬಂತಾ? ಎಲ್ಲ ಸೇರ್ಕೊಟ್ಟೋದು.
ಹಾಂ,
ನಿಧಾನ ಬನ್ನಿ.
ಎಲ್ಲಿ ಕಾಣಿಸುತ್ತೆ ಅಣ್ಣ?
ಇದು ಒಳಗಡೆ ಇಳಿಬೇಕು, ಇಲ್ಲಿ ಒಳಗೆ ಹೋಗ್ಬೇಕು. ಇದೊಂದು ಮನೆ, ಆ ಕಡೆ ಒಂದು ಮನೆ ಐತೆ, ಎರಡು ಮನೆ.
ಹಾಂ,
ಹ್ಞೂ, ಗುಹೆ ಒಳಗಿರ್ತವೆ, ಹೋಗಕ್ಕಾಗಲ್ಲ.
ಪಾತ್ರೆಗಳೆಲ್ಲ ಅಲ್ಲೇ ಅವೆ. ಹಾಂ, ಮಳೆ ಬಂದರೆ ನೆನೆಯಲ್ಲ ಅಲ್ವಾ ಅಲ್ಲಿ?
ಅಲ್ಲೊಂದು ಐತೆ, ಆ ಕಡೆ ಒಂದು ಐತೆ, ನೆನೆಯಲ್ಲ.
ನ್ಯಾನ್ಯಾರು ಏನು ಆಗಲ್ಲ.
ಎಲ್ಲ ಸಾರಿಸ್ಕೊಂಡೆಲ್ಲ ಮಾಡಿದ್ರು ನೀಟಾಗಿ.
ಹಾಂ, ಇದ್ದು
ಈಗ ಚಿರತೆ ಕೊರತೆ ಇದ್ರೆ ಏನು ಮಾಡ್ತಾರೆ?
ಹ್ಮ್, ಅದೇ.
ಓ ಚಿರತೆ ಇಳಿತಿದ್ದೆ, ಚಿರತೆ ಅಡುಗೆ ಹಂಗೆ.
ಹಂಗಿದ್ರೆ ಏನು ಮಾಡೋದು ಆಮೇಲೆ? ಆ ಕಡೆ ಒಂದು ಐತೆ, ಆ ಗುಹೆ, ಅಲ್ಲೊಂದು ಗುಹೆ.
ಆಯ್ತು, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು.
ಪೂಜೆ ಇಳಿಬೋದು, ಮನ್ಸು ಮಾಡ್ತಾಳೆ.
ಹ್ಮ್ ಯಾಕೆ ಹೇಳು.
ಏನು ರವಿ, ಇದೆಲ್ಲ ಕ್ಲೀನ್ ಮಾಡ್ಸಿದ್ರೆ ಇನ್ನೂ
ಹಾಂ ಹ್ಞೂ
ಹೋಗ್ಬೋದು, ಪೂಜೆ ಸಣ್ಣ ಕೊಡಲ್ಲ,
ಚೆನ್ನಾಗಿರುತ್ತೆ.
ಹ್ಞೂ,
ಆವಾಗೇನು ಭಯ ಇರಲ್ಲ.
ಬಿಲ್ಪತ್ರೆ ಅಲ್ವಾ ಇದು?
ಹಿಂಗೆ ಹಿಡ್ಕೊ ಬರೀ ಇಲ್ಲಿ.
ಇದು ಬಿಲ್ಪತ್ರೆ,
ಹಾಂ, ಇದು ಬಿಲ್ಪತ್ರೆ ಮೇಯ್ನ್.
ಹ್ಞೂ, ಬಿಲ್ಪತ್ರೆ ಇದು.
ಬಿಲ್ಪತ್ರೆ. ಹಾಂ
ಇಲ್ಲಿಗೆ ಇಲ್ಲೇ ಕಿತ್ಕೊಂಡು ಹೋಗ್ಬೋದು ಬಿಲ್ಪತ್ರೆನ ದೇವಸ್ಥಾನ.
ಇದಕ್ಕೆ ಎಲ್ಲರೂ ಇಲ್ಲೇ ಬರೋದು ಅನ್ಸುತ್ತೆ ಶಿವರಾತ್ರಿ ಹಬ್ಬದಲ್ಲಿ.
ಇದು ಅಲ್ಲಿ ಹೋಗಿ.
ಲಿಂಗಾಯತ್ಗಳು ಜಾಸ್ತಿ.
ಹ್ಞೂ ಅದು ಬಿಲ್ಪತ್ರೆನೇ.
ಹ್ಞೂ, ಅದು ಇದು ಎರಡು.
ಹಾಂ.
ಇವಾಗ ಕೆಳಗಡೆಗೆ ಬಂದ್ವಿ. ಪೂಜೆ ಮಾಡಿಸಿದ್ದವರೆಲ್ಲರೂ ಸೇರಿ ಅಡುಗೆ ಮಾಡಿಸಿದ್ರು, ವೆಂಕಟೇಶಣ್ಣ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ. ಇವಾಗ ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಡಬೇಕು. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.